ತೋಯಿಸುತ ಬೇಯಿಸುತ ಹೆಚ್ಚುತ್ತ ಕೊಚ್ಚುತ್ತ ಕಾಯಿಸುತ ಕರಿಯುತ್ತ ಹುರಿಯುತ್ತ ಸುಡುತ್ತ ಈಯವನಿಯೊಲೆಯೊಳೆಮ್ಮಯ ಬಾಳನಟ್ಟು ವಿಧಿ ಬಾಯ ಚಪ್ಪರಿಸುವನು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ dvg ಯವರು ಜೀವನದ ಕಷ್ಟಗಳನ್ನು, ಸಂಕಟಗಳನ್ನು ಮತ್ತು ವಿಧಿಯ ಕ್ರೂರತೆಯನ್ನು ವಿವರಿಸಿದ್ದಾರೆ. ನಮ್ಮ ಜೀವನವನ್ನು ಒಂದು ಅಡುಗೆಯಂತೆ ವಿಧಿ ರೂಪಿಸುತ್ತಾನೆ. ತೋಯಿಸುತ್ತ, ಬೇಯಿಸುತ್ತ, ಹೆಚ್ಚುತ್ತ, ಕೊಚ್ಚುತ್ತ, ಕಾಯಿಸುತ್ತ, ಕರಿಯುತ್ತ, ಹುರಿಯುತ್ತ, ಸುಡುತ್ತ ಹೀಗೆ ವಿವಿಧ ರೀತಿಯಲ್ಲಿ ನಮ್ಮನ್ನು ಸಂಕಷ್ಟಗಳಿಗೆ ಗುರಿ ಮಾಡುತ್ತಾನೆ. ಈ ಕಬ್ಬಿಣದಂತಹ ಕಠಿಣ ಒಲೆಯಲ್ಲಿ ನಮ್ಮ ಜೀವನವನ್ನು ಹಾಕಿ ವಿಧಿ ಅದನ್ನು ಸವಿಯುತ್ತಾನೆ. ಈ ಕಗ್ಗವು ಮನುಷ್ಯನ ಜೀವನದಲ್ಲಿ ಬರುವ ಕಷ್ಟಗಳನ್ನು ಮತ್ತು ಸಂಕಟಗಳನ್ನು ವಿವರಿಸುತ್ತದೆ. ಜೀವನದಲ್ಲಿ ನಮ್ಮ ತಪ್ಪುಗಳನ್ನು ತೊಳೆಯುವ, ನಮ್ಮನ್ನು ಶುದ್ಧೀಕರಿಸುವ ಸಂದರ್ಭಗಳು ಬರುತ್ತವೆ. ಇದು ನಮ್ಮನ್ನು ಪರಿಶುದ್ಧಗೊಳಿಸುವ ಪ್ರಕ್ರಿಯೆಯಾಗಿದೆ. ನಮ್ಮ ತಾಳ್ಮೆ ಮತ್ತು ಸಹನೆಯನ್ನು ಪರೀಕ್ಷಿಸುವ ಕಷ್ಟಗಳನ್ನು ಎದುರಿಸುವ ಸಂದರ್ಭಗಳು ಬರುತ್ತವೆ. ಇದು ನಮ್ಮನ್ನು ಗಟ್ಟಿಗೊಳಿಸುವ ಪ್ರಕ್ರಿಯೆಯಾಗಿದೆ. ನಮ್ಮನ್ನು ನೋಯಿಸುವ, ತುಂಡರಿಸುವ, ದುಃಖವನ್ನುಂಟು ಮಾಡುವ ಸಂದರ್ಭಗಳು ಬರುತ್ತವೆ. ಈ ಎಲ್ಲ ಸಂದರ್ಭಗಳು ವಿಧಿಯ ಆಟದ ಭಾಗವಾಗಿದ್ದು ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡುತ್ತವೆ. ಜೀವನದ ಈ ಏಳುಬೀಳುಗಳು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಜೀವನದಲ್ಲಿ ನಮ್ಮನ್ನು ಕಷ್ಟಗಳಿಗೆ ಗುರಿ ಮಾಡುವ, ನಮ್ಮನ್ನು ಸುಡುವ, ನಮ್ಮನ್ನು ಸಂಕಷ್ಟಗಳಲ್ಲಿ ನರಳುವಂತೆ ಮಾಡುವ ಸಂದರ್ಭಗಳು ಬರುತ್ತವೆ. ಈ ಸಂಕಷ್ಟಗಳು ವಿಧಿಯ ಆಟದ ಭಾಗವಾಗಿದ್ದು ನಮ್ಮನ್ನು ಬಲಿಪಶುಗಳನ್ನಾಗಿ ಮಾಡುತ್ತವೆ. ವಿಧಿಯು ನಮ್ಮ ಜೀವನವನ್ನು ಕಬ್ಬಿಣದ ಒಲೆಯಂತೆ ಕಠಿಣ ಪರೀಕ್ಷೆಗಳಿಗೆ ಒಳಪಡಿಸುತ್ತಾನೆ. ನಮ್ಮ ಸಂಕಷ್ಟಗಳನ್ನು ನೋಡಿ ಆನಂದಿಸುತ್ತಾನೆ. ಅವನು ನಮ್ಮ ಜೀವನವನ್ನು ಅಡುಗೆಯಂತೆ ಸವಿಯುತ್ತಾನೆ. ನಾವು ಈ ಸಂಕಷ್ಟಗಳನ್ನು ಹೇಗೆ ಎದುರಿಸುತ್ತೇವೆ ಎಂಬುದನ್ನು ನೋಡುತ್ತಾನೆ, ನಮ್ಮನ್ನು ಪರೀಕ್ಷಿಸುತ್ತಾನೆ. ಈ ಕಗ್ಗವು ಜೀವನದ ಅನಿಶ್ಚಿತತೆಯನ್ನು ಮತ್ತು ವಿಧಿಯ ಕ್ರೂರತೆಯನ್ನು ವಿವರಿಸುತ್ತದೆ. ಜೀವನದಲ್ಲಿ ಸುಖ ದುಃಖಗಳು, ಕಷ್ಟ ನಷ್ಟಗಳು ಸಾಮಾನ್ಯ. ಅವುಗಳನ್ನು ನಾವು ಸಮಚಿತ್ತದಿಂದ ಎದುರಿಸಬೇಕು. ವಿಧಿಯ ಆಟಕ್ಕೆ ನಾವು ಕುಗ್ಗಬಾರದು. ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. ನಮ್ಮ ಜೀವನದಲ್ಲಿ ಯಾವಾಗ ಏನು ಸಂಭವಿಸುತ್ತದೆ ಎಂದು ಯಾರಿಗೂ ತಿಳಿದಿರುವುದಿಲ್ಲ. ವಿಧಿಯು ನಮ್ಮ ಜೀವನವನ್ನು ಹೇಗೆ ಬೇಕಾದರೂ ಬದಲಾಯಿಸಬಹುದು. ವಿಧಿಯು ನಮ್ಮ ಜೀವನವನ್ನು ಕಠಿಣವಾಗಿ ಪರೀಕ್ಷಿಸುತ್ತದೆ. ನಾವು ಕಷ್ಟಗಳನ್ನು ಎದುರಿಸುವಾಗ ವಿಧಿಯು ನಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂದು ಭಾವಿಸಬಹುದು.
ಜೀವನದಲ್ಲಿ ಕಷ್ಟಗಳು ಬಂದಾಗ ನಾವು ಸಹನೆ ಮತ್ತು ತಾಳ್ಮೆಯಿಂದ ಇರಬೇಕು. ಕಷ್ಟಗಳು ಶಾಶ್ವತವಲ್ಲ, ಅವು ಕಳೆದು ಹೋಗುತ್ತವೆ. ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. ವಿಧಿಯು ನಮ್ಮನ್ನು ಪರೀಕ್ಷಿಸಿದರೂ ನಾವು ನಮ್ಮ ಧರ್ಮವನ್ನು ಬಿಡಬಾರದು. ಈ ಕಗ್ಗವು ಆಧ್ಯಾತ್ಮಿಕ ಚಿಂತನೆಗೆ ಪ್ರೇರಣೆ ನೀಡುತ್ತದೆ. ಜೀವನದ ಕಷ್ಟಗಳು ಮತ್ತು ಸಂಕಟಗಳು ನಮ್ಮನ್ನು ಆಧ್ಯಾತ್ಮಿಕ ಮಾರ್ಗದತ್ತ ಕೊಂಡೊಯ್ಯುತ್ತದೆ. ಜೀವನದ ಪರೀಕ್ಷೆಗಳು, ಕರ್ಮದ ಪರಿಕಲ್ಪನೆ ಮತ್ತು ವಿಧಿಯ ಆಟದ ಬಗ್ಗೆ ಇದು ಮಾತನಾಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಕಷ್ಟಗಳನ್ನು ಎದುರಿಸಲು ಮತ್ತು ಧರ್ಮವನ್ನು ಪಾಲಿಸಲು ಪ್ರೇರಣೆ ನೀಡುತ್ತದೆ.